ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ತೆ. ನಾನು Manjula, Guru Raghavendra tailoring channel. Please subscribe ಮಾಡಿ. ನೋಡಿ ಫ್ರೆಂಡ್ಸ್, ಜೀವನದಲ್ಲಿ ನಾವು ಅಂದ್ಕೊಳೋದೇ ಒಂದು, ಅದಾಗೋದೇ ಒಂದು. ನನಗೆ ಇಷ್ಟು ದಿನ ನನ್ನ ತಂದೆ ಬೆಂಬಲವಾಗಿದ್ದರು. ಅವರು 6 ಮಂತ್ ಬ್ಯಾಕ್ ಎಕ್ಸ್ಪೈರ್ ಆದರು. ಅವತ್ತಿಂದ ನನ್ನ ತಂದೆ ಕಳ್ಕೊಂಡು ನಾನು ತಪ್ಪಲಿ ಆದ್ನಲ್ಲ ಅನ್ನೋದೇ ಚಿಂತೆ. ಒಂದಿನ ಹಿಂಗೆ ಶಿವನ ದೇವಸ್ಥಾನಕ್ಕೆ ಹೋಗಿ, ಎಲ್ಲ 70-80 ವರ್ಷ ಆದರೂ ಅವ್ರ ತಂದೆ ತಾಯಿಗಳಿದ್ದಾರೆ, ನನ್ನ ತಂದೆನ 64 ವರ್ಷಕ್ಕೆ ನೀನು ಕರ್ಕೊಂಬಿಟ್ಟಲ್ಲಪ್ಪ ಅಂತ ಮನಸ್ಸಿನ ಮಾತು ಹೇಳ್ಕೊಂಡು ದೇವ್ರನ್ನ ಕೇಳ್ತಾ ಇದ್ದೆ. ಅವಾಗ ಅಲ್ಲಿಗೊಬ್ಬರು ವ್ಯಕ್ತಿ ಬಂದರು. ಅವ್ರಿಗೂ ವಯಸ್ಸಾಗಿದೆ, ತಾತ ಬಂದರು. ಅವ್ರು ಹೇಳಿದ್ರು, ಯಾಕಮ್ಮ ಗೋಳಾಡ್ತೀಯಾ ದೇವ್ರ ಮುಂದೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಈ ಥರ ನಮ್ಮ ತಂದೆ ಎಕ್ಸ್ಪೈರ್ ಆದರು, ದೇವರು 70-80 ವರ್ಷ ತನಕ ಆಯುಸ್ ಕೊಡ್ತಾರೆ, ನಮ್ಮ ತಂದೆಗೆ 64 ವರ್ಷನೇ ಕರ್ಕೊಂಬಿಟ್ರು, ನಮ್ಮ ಜೀವನಕ್ಕೆ ಅವರೇ ಆಧಾರವಾಗಿದ್ದರು ಅಂತ ನಾ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೀನು 64 ವರ್ಷ ನಿನ್ನ ತಂದೆ ನಿನ್ನ ಜೊತೇಲಾರ ಇದ್ದಾರೆ, ನಂದು ಹೇಳ್ತೀನಿ ಕೇಳಮ್ಮ ವಿಷಯನ. ನನಗೆ 25 ವರ್ಷದಲ್ಲಿ ನನ್ನ ಹೆಂಡ್ತಿ ತೀರೋದ್ರು. 25 ವರ್ಷದಲ್ಲಿ ನನ್ನ ಹೆಂಡ್ತಿ ತೀರೋಗಿ ಆಮೇಲೆ ನನ್ನ ಮಗಳು ಆವಾಗ ಎಷ್ಟು, ನಂದು 18 ವರ್ಷಕ್ಕೆ ಮದುವೆ ಆಗಿತ್ತು, ನನ್ನ ಮಗಳಿಗೆ 7 ವರ್ಷ. ನನ್ನ ಸಂಬಂಧಿಕರು ಮನೇಲಿ ಬಿಟ್ಟೆ. 12 ವರ್ಷ 14 ವರ್ಷ ತನಕ ಅವರು, ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ನನ್ನ ಮಗಳು ನೋಡಿಕೊಂಡ್ರು. ಆಮೇಲೆ ಮದುವೆ ಮಾಡಿಕೊಟ್ಟೆ. ಅವಳಿಗೆ ಹೆರಿಗೆ ಆಯಿತು, ಒಂದು ಮಗು ಆಯಿತು, ಅವಳು ಸತ್ಲು, ಅವಳೂ ಎಕ್ಸ್ಪೈರ್ ಆದಳು. ಆಮೇಲೆ ಆ ಮಗುನ ನಾನು ಹೆಂಗೆ ಸಾಕಲಿ, ನನಗೆ ನೋಡ್ಕೊಳಕ್ಕಾಗುತ್ತಾ, ನಮ್ಮ ಮನೇಲಿ ಹೆಂಡ್ತಿ ಇಲ್ಲ, ಏನೂ ಇಲ್ಲ, ಹೆಂಗೆ ನೋಡ್ಕೊಳಕ್ಕಾಗುತ್ತೆ? ಸಂಬಂಧಿಕರೆಲ್ಲ ಹೇಳಿದ್ರು, ಇಷ್ಟು ಎಳೆ ಪಾಪುನ ನೀನು ನೋಡ್ಕೊಳಕ್ಕಾಗಲ್ಲ, ಯಾರಿಗಾರ ಕೊಡು ಅಂದರು. ಯಾರೂ ಇಸ್ಕೊಳಕ್ಕೆ ರೆಡಿ ಇರಲಿಲ್ಲ. ಆವಾಗ ನಾನು ಅನಾಥಾಶ್ರಮಕ್ಕೆ ನನ್ನ ಮೊಮ್ಮಗುನ ಬಿಟ್ಟನಮ್ಮ. ಅನಾಥಾಶ್ರಮಕ್ಕೆ ಬಿಟ್ಟು ಅತ್ಲಾಗೊಂದು 3-4 ತಿಂಗಳಿಗೆ ನೋಡ್ಕೊಂಬರೋಕ್ಕೆ ಹೋದಾಗ ಆ ಮಗುನ ಆಶ್ರಮದವರು ಬೇರೆಯವ್ರಿಗೆ ಕೊಟ್ಟಿದ್ದರು. ಇವತ್ತು ನಾನು, ನನಗೆ ಹೆಂಡ್ತಿ ಇಲ್ಲ, ಮಗಳಿಲ್ಲ, ಮೊಮ್ಮಗಳಿಲ್ಲ, ಆದ್ರೂ ಬದುಕಿದ್ದೀನಿ. ಈ ಪ್ರಪಂಚದಲ್ಲಿ, ಈ ಲೋಕದಲ್ಲಿ ನಮಗೆ ಜನ್ಮ ತಾಳಿದ ಮೇಲೆ ಎಷ್ಟು ದುಃಖ ಬಂದರೂ ತಡ್ಕೋಬೇಕು. ನಿಂದೊಂಥರ ದುಃಖ, ನಂದೊಂಥರ ದುಃಖ, ಇದಕ್ಕೆ ಮೀರಿ ದುಃಖ ಇರುತ್ತೆ ಅಂತ ಅವರು ನನಗೆ ಅರ್ಥ ಮಾಡಿಸಿದ್ರು. ಆವಾಗ ನನಗೆ ಅರಿವಾಯಿತು, ಈ ಜಗತ್ತೇ ಜನ್ಮ ತಾಳಿದ ಮೇಲೆ ಕಷ್ಟ, ಸುಖ, ದುಃಖ ಸಹಿಸಲೇಬೇಕು. ನೋವು ಬರುತ್ತೆ, ಬಂದೇ ಬರುತ್ತೆ.